ವಕ್ಫ್ ಬಿಲ್ ವಿರುದ್ಧ ಆಕ್ಷೇಪಣೆ ಸಲ್ಲಿಸಿ ಜಂಟಿ ಪಾರ್ಲಿಮೆಂಟ್ ಸಮಿತಿಗೆ ಹಕ್ಕೊತ್ತಾಯ ಮಂಡಿಸಿದ ಎಸ್.ಡಿ.ಪಿ.ಐ ಪಕ್ಷ. ವಕ್ಫ್ ಆಸ್ತಿಗಳ ಸಂರಕ್ಷಣೆ ಹಾಗೂ ವಕ್ಫ್ ಸುಧಾರಣೆಗಳ ಹೆಸರಿನಲ್ಲಿ ಇತ್ತೀಚೆಗೆ ನರೇಂದ್ರ ಮೋದಿ ನೇತೃತ್ವದ ಒಕ್ಕೂಟ ಸರ್ಕಾರ ವಕ್ಫ್ ಬಿಲ್ ತಂದಿರುವುದು ಅತ್ಯಂತ ಆತಂಕಕಾರಿ ವಿಷಯವಾಗಿರುತ್ತದೆ. ಮುಸ್ಲಿಂ ಸಮುದಾಯದ ಕ್ಷೇಮಾಭಿವೃದ್ಧಿಗೆ ಇರುವ ವಕ್ಫ್ ಆಸ್ತಿಗಳನ್ನು ಕಸಿದುಕೊಳ್ಳುವ ಹುನ್ನಾರ ಬಿಜೆಪಿ ಪಕ್ಷದ ಹಿಡನ್ ಅಜೆಂಡವಾಗಿರುತ್ತದೆ. ಹಾಲಿ ಇರುವ ವಕ್ಫ್ ಕಾಯ್ದೆಗೆ ಸರಿಸುಮಾರು ನಲವತ್ತು ತಿದ್ದುಪಡಿಗಳನ್ನ ಮಾಡುವ ಮೂಲಕ ಇಡೀ ವಕ್ಫ್ ಕಾಯ್ದೆಯನ್ನೇ ನಾಶಗೊಳಿಸಲು ಈ ವಕ್ಫ್ ಬಿಲ್ ತಂದಿರುವುದು ಇದು ಜಾತ್ಯತೀತ ಮೌಲ್ಯಗಳ ವಿರುದ್ಧವಾಗಿದೆ ಹಾಗೂ ತಾರತಮ್ಯಗಳೊಂದಿಗೆ ಕೂಡಿದೆ. ಆದ್ದರಿಂದ Social Democratic Party of India Ballari ಜಿಲ್ಲೆಯ siraguppa ತಾಲೂಕು ಘಟಕ ಈ ಬಿಲ್ ವಿರುದ್ಧ ತನ್ನ ವಿರೋಧ ವ್ಯಕ್ತಪಡಿಸಿತು. ಈ ಸಂದರ್ಭದಲ್ಲಿ ಎಸ್ಡಿಪಿಐ ಪಕ್ಷದ ಅಧ್ಯಕ್ಷರಾದ ಖಾಜಾ ಮೈನುದ್ದೀನ್ ಮಾತನಾಡಿ, ಮುಸಲ್ಮಾನರು ಕೆಳ ದರ್ಜೆಯವರು ಎಂದು ಬಿಂಬಿಸಿ ಅವರ ಮೇಲೆ ವಿವಿಧ ಅಸಮಾನ ಕಾನೂನುಗಳನ್ನ ಹೇರಲಾಗುತ್ತಿದೆ. ಈ ಬಗ್ಗೆ ಜಂಟಿ ಸಮಿತಿಯು ಸಕಾಲಿಕ ಮುಂಜಾಗೃತಿಯನ್ನ ಪಾಲಿಸಿ ಸಮಾಜದ ಹಾಗೂ ದೇಶದ ಹಿತದೃಷ್ಟಿಯಿಂದ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ ಎಂದರು. ಈ ಪ್ರತಿಭಟನೆಯಲ್ಲಿ ಉಪಾಧ್ಯಕ್ಷರಾದ ಅತಾವುಲ್ಲಾ, ಕಾರ್ಯದರ್ಶಿಗಳಾದ ಸಲೀಂ, ಜಂಟಿ ಕಾರ್ಯದರ್ಶಿ ಹುಸೇನ್, ಕೋಶಾಧಿಕಾರಿ ಜಿಲಾನ್ ಭಾಷಾ ಮತ್ತು ಎಸ್ಡಿಪಿಐ ಪಕ್ಷದ ಸದಸ್ಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹೆಸರಿನಲ್ಲಿ ಇತ್ತೀಚೆಗೆ ನರೇಂದ್ರ ಮೋದಿ ನೇತೃತ್ವದಲ್ಲಿ ಒಕ್ಕೂಟ ಸರ್ಕಾರ ವಕ್ಫ್ ಬಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಂದಿರುವಂತಹ ಅತ್ಯಂತ ಆತಂಕಕಾರಿ ವಿಷಯವಾಗಿರುತ್ತದೆ. ಮುಸ್ಲಿಂ ಸಮುದಾಯದ ಕ್ಷೇಮಾಭಿವೃದ್ಧಿ ಇರುವ ವಕ್ಫ್ ಆಸ್ತಿಗಳನ್ನು ಕಬಳಿಸಿಕೊಳ್ಳುವ ಹುನ್ನಾರ ಬಿಜೆಪಿ ಸರ್ಕಾರದ್ದಾಗಿರುತ್ತದೆ. ಹಿಡನ್ ಅಜೆಂಡಾಗಿರುವಂತಹ ಹಾಲಿ ಹಾಲಿರುವ ವಕ್ಫ್ ಕಾಯ್ದೆಯ ಸುಮಾ ಸರಿಸುಮಾರು ನಲವತ್ತು ತಿದ್ದುಪಡಿಗಳನ್ನು ಮಾಡುವ ಮೂಲಕ ಇಡೀ ವಕ್ಫ್ ಕಾಯ್ದೆಯನ್ನು ನಾಶಗೊಳಿಸಿ ಗೊಳಿಸಲು ಈ ವಕ್ಫ್ ಬಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಂದಿರುತ್ತದೆ. ಇದು ಜಾತ್ಯತೀತ ಮೌಲ್ಯಗಳ ವಿರುದ್ಧವಾಗಿದೆ ಹಾಗೂ ತಾರತಮ್ಯಗಳೊಂದಿಗೆ ಕೂಡಿದೆ. ಆದುದರಿಂದ Social Democratic Party of India ಈ ಬಿಲ್ ವಿರುದ್ಧ ತನ್ನ ಈ ಬಿಲ್ ವಿರುದ್ಧ ವ್ಯಕ್ತ ವಿರೋಧ ವ್ಯಕ್ತಪಡಿಸುತ್ತಿದೆ. ಗೌರವಾನ್ವಿತ ಅಧ್ಯಕ್ಷರು ಮತ್ತು ಸಮಿತಿ ಸದಸ್ಯರು, ಜಂಟಿ ಸದಸ್ಯ ಸಮಿತಿ ನವದೆಹಲಿ ಇವರಿಗೆ ಈ ಪ್ರತಿಭಟನೆಯ ಮೂಲಕ ಕೆಳ ಕೆಳಗಂಡ ತನ್ನ ಆಕ್ಷೇಪಣೆಗಳನ್ನು ಸಲ್ಲಿಸುತ್ತಿದ್ದೇವೆ. ವಕ್ಫ್ ತಿದ್ದು ತಿದ್ದುಪಡಿ ಬಿಲ್ಗೆ ಸಂಬಂಧಿಸಿ ಸಂಬಂಧಿಸಿದಂತೆ ಈ ಕೆಳಗಿನ ಆಕ್ಷೇಪಣೆಗಳು ಸಲ್ಲಿಸಲಾಗಿದೆ. ನ್ಯಾಯಮಂಡಳಿಯು ನ್ಯಾಯಾಂಗ ವ್ಯವಸ್ಥೆ ಸರಿ ಸರಿಯಾಗಿದ್ದು, ಸದರಿ ವಕ್ಫ್ ಬಿಲ್ ಮಸೂದೆಯ ನ್ಯಾಯಾಂಗ ಮಂಡಳಿಯ ಅಧಿಕಾರವನ್ನು ಕಸಿದುಕೊಳ್ಳುತ್ತದೆ. ಇದು ಸಾಮಾನ್ಯ ಕಾನೂನಿನ ನಿಯಮಕ್ಕೆ ವಿರುದ್ಧವಾಗಿದೆ ಮತ್ತು ಕಾನೂನು ಉಲ್ಲಂಘನೆಯಾಗಿದೆ. ಹಿಂದೂ ಹಿಂದೂಗಳಲ್ಲದ ಬೌದ್ಧರು, ಜೈನರು ಮತ್ತು ಸಿಖ್ಖರು ಇವರಿಗೆ ಸಹ ದೇವಸ್ಥಾನದ ಆಡಳಿತ ಸದಸ್ಯತ್ವವನ್ನು ನಿಷೇಧಿಸುವುದರಿಂದ ಹಿಂದೂಗಳಿಗೆ ವಕ್ಫ್ ಮಂಡಳಿಯ ಸದಸ್ಯರಾಗಿ ಜವಾಬ್ದಾರಿ ನೀಡುವುದು ಸಂಪೂರ್ಣ ತಾರತಮ್ಯ ಕೂಡಿದೆ. ವಕ್ಫ್ ವಕ್ಫ್ ಅಧಿಕಾರಿ ವ್ಯಾಪ್ತಿಯಿಂದ ಶತ್ರುಗಳ ಆಸ್ತಿಗಳೆಂದು ಪರಿಗಣಿಸಿ ಸದರಿ ಆಸ್ತಿಗಳನ್ನು ವಕ್ಫ್ ನಿಯಂತ್ರಣದಿಂದ ಹೊರಗಿಡುವುದು ದೊಡ್ಡ ಪ್ರಮಾಣದ ಹಾನಿ ಉಂಟು ಮಾಡುತ್ತದೆ. ಭೂ ಪರಿ ಪರಿವರ್ಣೆ ವರ್ತನೆಗೆ ನೀಡಿರುವ ತೊಂಬತ್ತು ದಿನ ದಿನಗಳ ಅವಧಿಯನ್ನು ವಕ್ಫ್ ಭೂಮಿಯ ಆಘಾತದ ಆಘಾತದ ದೃಷ್ಟಿಕೋನದಲ್ಲಿ ಹೇಳುವುದಾದರೆ ಅದು ತೀರಾ ಸಾಕಾಗುವುದು. ನಾವು ಅರಿಕೆ ಮಾಡುವುದೇನೆಂದರೆ, ವಕ್ಫ್ ಕಾನೂನಿನ ಉದ್ದೇಶವು ವಕ್ಫ್ ಭೂಮಿಯ ರಕ್ಷಣೆ ಎಂದಾಗಿರುವ ಈ ಉದ್ದೇಶ ದುರುದ್ದೇಶಿತ ಮಸೂದೆಯನ್ನು ಮುಸ್ಲಿಂ ಮುಸಲ್ಮಾನರು ಎರಡನೆಯ ದರ್ಜೆಯ ನಾಗರಿಕನ್ನಾಗಿ ಮಾಡುವ ಸಾಲು ಸಾಲು ಕಾನೂನುಗಳು ಸಂದೇಶವನ್ನು ಸಾರುತ್ತಿದೆ. ಮುಸಲ್ಮಾನರು ಕೆಳ ದರ್ಜೆಯ ಎಂದು ಬಿಂಬಿಸಿ ಅವರ ಮೇಲೆ ವಿವಿಧ ಅಸಮಾನ ಅಸಮಾನ ಕಾನೂನುಗಳನ್ನು ಹೇರಲಾಗುತ್ತಿದೆ. ಈ ಬಗ್ಗೆ ಜಂಟಿ ಸಮಿತಿಯು ಸಕಾಲಿಕ ಮುಂಜಾಗರೂಕತೆಯನ್ನು ಪಾಲಿಸಿ ಸಮಾಜದ ಹಾಗೂ ದೇಶದ ಹಿತದೃಷ್ಟಿಯಿಂದ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಇಂಥ ಎಸ್ ಡಿ ಪಿ I taluk ಅಧ್ಯಕ್ಷ ಖಾಜಾ ಮೊಯಿನುದ್ದೀನ್ ಹಾಗೂ ಸೆಕ್ರೆಟರಿ ನಿಜಾಮುದ್ದೀನ್.
ಜಿಂದಾಬಾದ್, ಜಿಂದಾಬಾದ್,
S D P I ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸರ್, ಇದು ವಕ್ಫ್ ಆಸ್ತಿಯನ್ನು, ಮುಸ್ಲಿಮರ ಸೀಮಿತವಾಗಿರುವ ಆಸ್ತಿಯನ್ನು ಬಿ ಜೆ ಪಿ ಸರ್ಕಾರ ದುರ್ಬಳಕೆ ಮಾಡಿ ಇದನ್ನು ಸರ್ಕಾರಕ್ಕೆ ಸೀಮಿತ ಮಾಡಿಕೊಳ್ಳಬೇಕೆಂದು ವಕ್ಫ್ ಆಸ್ತಿ, ಮುಸ್ಲಿಮರ ಆಸ್ತಿ, ಮುಸ್ಲಿಮರ ಆಸ್ತಿ ఏ ಥರದಂದರೆ ನಮ್ಮ ಪೂರ್ವಜರು ಕೊಟ್ಟಿರುವ ಆಸ್ತಿ ಇದು, ನಮ್ಮ ಪೂರ್ವಜರು ಕೊಟ್ಟಿರುವ ದಾನ ಆಸ್ತಿ. ಇದನ್ನು ಸರ್ಕಾರ ಇವಾಗ ಕೈ ಹಾಕಿದೆ, ಬಿ ಜೆ ಪಿಯ ದುಷ್ಟ ಸರ್ಕಾರ. ಎದಕ್ಕೆ ಎದಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ದಿನ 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 ಆ, ಅಲ್ಪಸಂಖ್ಯಾತರ ಮೇಲೆ ಬಹಳಷ್ಟು ಇವರು ಏನಿದೆ ದೌರ್ಜನ್ಯವನ್ನು ಮಾಡಲಾಗ್ತದೆ. ಮ- ಹಿಜಾಬ್ ಕೈ ಹಾಕಿದ್ರು. ಹಿಜಾಬ್ ನಂತರ ಆ, ಇನ್ನೊಂದು ಇನ್ನೊಂದು ಈ ಥರನೇ ಮುಸ್ಲಿಂ ಮುಸಲ್ಮಾನ ಮೇಲೆ ಬಹಳ ದೌರ್ಜನ್ಯ ಮಾಡಕತ್ತಾರ. ಅದಕ್ಕೋಸ್ಕರ ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಬಿಲ್ಲನ್ನು, ವಕ್ಫ್ ಅಮೆಂಡ್ಮೆಂಟ್ ಬಿಲ್ಲನ್ನು ಜಾರಿ ಮಾಡಿದ್ರು. ಇದನ್ನ ವಿರೋಧಿಸಿ ನಾವು ಇವತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಲಿಂದ ನಾವೇನಿದೆ ಇದರ ಪ್ರೊಟೆಸ್ಟ್ ಮಾಡಿ ನಾವು ತಹಸೀಲ್ದಾರಿಗೆ ಮನವಿಯನ್ನು ಕೊಟ್ಟಿದ್ದೇವೆ ಸರ್.
ಅಲ್ಲ, ಈಗ ಅದನ್ನೇನು ವಾಪಸ್ ಬಿಲ್ ಪಾಸ್ ಮಾಡಿರ್ತಕ್ಕಂಥ ವಾಪಸ್ ತಗೋಬೇಕಂತೀರಾ?
ವಾಪಸ್ ತಗೋಬೇಕು ಸರ್. ಬಿಲ್ ಬಿಲ್ ವಾಪಸ್ ತಗೋಬೇಕು ಸರ್ ಇದು. ಇಲ್ಲ ಅಂದ್ರೆ ಇದರ ಮೇಲೆ ದೊಡ್ಡ ಹೋರಾಟ ನಡೆಯ ಮಾಡೋಕೆ ನಮ್ಮ S D P Social Democratic Party of India ನಿರ್ಧಾರಿಸಿದೆ sir.
ಅದು ಅಂದರೆ ಈ ಒಂದು ತಾಲೂಕಿನಲ್ಲಿ ಅಷ್ಟೇ ಮಾಡ್ತಾಯಿದ್ದಾರೆ ಅಥವಾ ಕರ್ನಾಟಕ ರಾಜ್ಯಾದ್ಯಂತ ಅಥವಾ ದೇಶಾದ್ಯಂತನಾ?
ಈ ಇದು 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 ನಮ್ಮ Social Democratic Party of India ಈ ದೇಶಾದ್ಯಂತ ಇರುವ ಒಂದು ಪೊಲಿಟಿಕಲ್ ಪಾರ್ಟಿ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ತಾಲೂಕು ಅಧ್ಯಕ್ಷ ನಾನು ಖಾಜಾ ಮೊಹಿದ್ದೀನ್ ಅಂತೇಳಿ.
ಯಾವ ಸಂಘಟನೆ?
ನಮ್ಮ Social Democratic Party of India, S D P I ಅಂತೇಳಿ ಸರ್.